ಬಿಡಪ್ಪ, ಮಾನ್ಯ ಸೊಸೈಟಿ ಇಲೆಕ್ಷನ್ ನಮ್ಮ ಶೇಬಾನಿ ಬಾಲಪ್ಪ ಅವ್ರ ಗೆದ್ದಿದ್ದ. ಅವನ ಕೈಯಾಗ ಇಸದು ಕೊಡ್ತೀನಿ. ಹೋಗಿ ಹೋಗಿ ನಮ್ಮ ಗೌಡ್ರ ಜೊತೆ ಬಂದಿ. ಅವ ಒಂದ್ ಹಚ್ಚ ಅಂದ್ರ ನನ್ನ ನಾಲ್ಕು ಹಚ್ಚು ಮಗ. ಈಗ ನಮ್ಮ ಕೈಯಾಗ ಸಿಕ್ಕ ಮುಲಾಮುಲಾನ. ತಮ್ಮ ಈಗ ಯಪ್ಪ ಈ ಕೈ ಕೊಡ.
ಲೇ ಮಕ್ಕಳ್ರೆ, ಇಟ್ಟೆಲ್ಲ ಜಿಗದಾಡಿ ಕಡೆಗೆ ಒಮ್ಮೆ ಗೆದ್ದದು ಧರ್ಮನ. ಇದನ್ನ ನಿಮ್ಮ ಮನಸ್ಸಿನಾಗ ಇಟ್ಕೊಂಡು ತಿಳಿದು ಬಾಳೆ ಮಾಡ್ರಿ. ಬರ್ತೀನಿ ಗೌಡ.
ಅಣ್ಣ ಅಣ್ಣ ಅಣ್ಣ, ಅವನನ್ನು ಹೋಗದ ಹಾಗೆ ಸುಮ್ಮನೆ ಬಿಟ್ಟಿಯಲ್ಲ. ಅದೇ ಜಾಗದಲ್ಲಿ ನಾನೇನಾದ್ರೂ ಇದ್ದಿದ್ದಾದ್ರೆ ಇಷ್ಟಕ್ಕೆ ಅವನ ಪ್ರಾಣ ಪಕ್ಷಿ ಹಾರಿ ಹೋಗ್ತಿತ್ತು.
ನೋಡಮ್ಮ ತಂಗಿ, ಅದು ಯಾವ ದೊಡ್ಡ ವಿಷಯ ಅಂತ ನನಗೆ ನೀನು ಹೇಳ್ತಾ ಇದೀಯಾ? ಆ ಬೇಟೆಯನ್ನು ಹೇಗೆ ಆಡ್ಬೇಕೆಂಬುದು ನನಗೆ ಚೆನ್ನಾಗಿ ಗೊತ್ತು. ಹೀಗೇಕೋ ನನ್ನ ತಲೆ ನೋಯ್ತಾ ಇದೆ. ಒಳಗಡೆ ಹೋಗಿ ಒಂದು ಕಪ್ ಕಾಫಿ ಮಾಡು.
ಆಯ್ತಣ್ಣ, ಮಾಡುತ್ತೀನಿ.
ಹೋಗಲೇ ಧರ್ಮ್ಯ, ಕಳಸಾ ಬಂಡ್ರಿ ನೀರಾವರಿ ಕನಸು ಕಾಣುತ್ತಿರುವ ನೀನೊಬ್ಬ ಹೊಚ್ಚು ಬೋರ್ಕ. ನಮ್ಮಂತ ಅಧಿಕಾರಿಗಳ ಸಹಾಯವಿಲ್ಲದೆ ಈ ರಾಜ್ಯದಲ್ಲಿ ಏನು ನಡೆಯೋದಿಲ್ಲ.
ಸರ್ಪಕ್ಕೆ ಬೇಕು ಸರಸದಾಟ, ರಾಕ್ಷಸರಿಗೆ ಬೇಕು ರಕ್ತದೋಟೆಯಾಟ. ಹಂತದರಲ್ಲಿ ಲೇ ಸಮರ್ಥ, ನಮ್ಮ ವಿರುದ್ಧ ನೀನೇ ಲೆಕ್ಕ. ಮುಗಿಯಲೇಬೇಕು ನಿನ್ನ ಎಸ್ಸು.
ಗೌಡ್ರ, ನಿನ್ನ ಮ್ಯಾಲ ಧರ್ಮಣ್ಣ ಹ್ಯಾಂಗ ಜೀವನ ನಡೆಸ್ತಾನೋ ನೋಡುನು. ಅಮ್ಮರು ಖಾರ ಉಪ್ಪು ಹಾಕಿ ಕಾಪಿ ಮಾಡ್ಯಾರಂತ ಕುಡುದ ಆಮ್ಯಾಲ ಕಾರ್ಖಾನೆ ಹೋಗು ನಡ್ರಿಪ್ಪ, ನಡ್ರಿ.
ಅಲ್ಲಿ ಸ್ವಲ್ಪ ವಿಚಾರ ಮಾಡಿ ನೋಡಿದರಾಯ್ತು. ರಾಜೇಂದ್ರ, ಈ ಧರ್ಮದ ಒಡಲಿಗೆ
ಕರ್ಮದ ಬೆಂಕಿ.
ಬನ್ನಿ ಹೋಗೋಣ.
ಶಿವ ಅಂದ್ರೆ ಭಕ್ತಿ ಇರ್ಬೇಕು, ಇನ್ನೊಂದಂದ್ರೆ ಶಕ್ತಿ ಇರ್ಬೇಕು. ಇವೆರಡು ಇರೋ ನನ್ನನ್ನ ಎದುರು ಹಾಕೊಳ್ಳಕ್ಕೆ ಡಬಲ್ ಗುಂಡಿಗೆ ಇರ್ಬೇಕು. ನನ್ನ ಲುಕ್ಕು ಸೈಲೆಂಟ್, ನನ್ನ ಸ್ಟೈಲು ವೈಲೆಂಟ್, ನಾನು ಯಾವಾಗಲೂ ಡಿಫ್ರೆಂಟ್.